ಅಂತ ಹೇಳ್ರೆ ನಮ್ಮ ದೋಸ್ತ್ರ ಹತ್ರನೂ ಇದೇ ಥರ ಪ್ಯಾಂಟ್ ಕಲೆಕ್ಷನ್ ಉಂಟು. ಈಗ ನಾವು ಒಂದೊಳ್ಳೆ ಎಲ್ಲ ಫಂಕ್ಷನ್ ಹೋಗ್ಬೇಕಂದ್ರೆ ಎಲ್ಲನೂ ಸೇಮ್ ಇದೇ ಥರದ ಹಾಕುವ ಹತ್ರ ನಂಗೆ ಸ್ವಲ್ಪ ಡೌಟ್ ಅದು. ಈಗ ಅವ್ರು ಅದೇ ಥರದ ಹಾಕೋ ಬರ್ತಾರೆ. ಈಗ ಅಷ್ಟೇನಿಲ್ಲ, ಮತ್ತೊಬ್ರು ಅದೇ ಹಾಕೋ ಬರ್ತಾರೆ, ಅವನು ಸೇಮ್ ಅದೇ ಹಾಕೋ. ಈಗಿನ ಎಲ್ಲ ಮಕ್ಕಳು ಮರೆ ಮೊಬೈಲ್ ತಗೊ ಬಂದ್ಬಿಡ್ತಾರಪ್ಪ, ಹಿಂಗೆ ಹಿಡ್ಕೊ ಬರ್ತಾರಪ್ಪ, ಎಂತ ಮೊಬೈಲ್ ಹಿಡ್ಕೊ ಬಂದು ಸಾಯ್ತ್ರಿ. ನಂಗೂ ಕೆಲವೊಂದ್ಸಲ ಹಂಗೆ ಅನ್ಸ್ತದೆ. ಗೈಸ್, ಅಲ್ಲಿ ನಾವು ಒಳ ದರ್ಶನ ಮಾಡೋಕೆ ಹೋಗಿರಲ್ಲ, ಅಲ್ಲಿ ನಮ್ಮ ಮಾರಿ ದರ್ಶನ ಅಲ್ಲಿ ನಮ್ದ್ರ ಒಬ್ಬಗೂ ತಿಂಬು ಗೊತ್ತಾತಿಲ್ಲ, ಹೆಂಗ್ ಕೈಯೇ ತಿಂದ ಡೈರೆಕ್ಟ್ ಬಾಯಿ ಹಾಕೋದು ಎಂತದೂ ಗೊತ್ತಾಗ್ತಿಲ್ಲ. ಸ್ಟಾರ್ಟ್ ಆಗ್ತದೆ ಅಲ್ಲಿ ಹೈಗುಳಿ ಮಾಡ್ತದೆ, ಆಮೇಲೆ ಕೋಲ ಎಲ್ಲ ನಡೀತದೆ. ನೋಡ್ಕೊಂಡೆ ಹೋಪ್ಪ. ಹಾ
ಸ್ವಲ್ಪ ಬೇಗ ಬಂದ್ರೆ ಚಿಕನ್ ಪೀಸ್ ಎಲ್ಲ ಸಿಗ್ತಿತ್ತು.
ಸಿಕ್ತಿತ್ತಲ್ಲ, ನಮ್ಮ ಹಣಿ ಬರ್ನೇ ಸರಿ ಇಲ್ಲ. ನನ್ನ ಹಣಿ ಬರ ಒಳ್ಳದಣ್ಣ, ಇವ್ರ ಹಣಿ ಬರೋದಲ್ಲ.
No comments.
Hello Karnataka, welcome to my new another video. Guys, ಇವತ್ತಿನ ವೀಡಿಯೋ ಮಾಡ್ತಿರೋ ಜಸ್ಟ್ ಮನೆಯಿಂದ ಈಗ ಜಸ್ಟ್ ಸ್ನಾನ ಮಾಡೋದಷ್ಟೇ. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತವ್ರೆ, ಈಗಂದ್ರೆ ಅಲ್ಲಿ ಗಂಗೊಳ್ಳಿ ಗಂಗೊಳ್ಳಿ ಮಹಾಕಾಳಿ ಟೆಂಪಲ್ ಅಂದ್ರೆ ಅಲ್ಲೊಂದು ಜಾತ್ರೆ ಉಂಟಂತೆ, ಮತ್ತು ಕೋಲ ಕೂಡ ನಡೀತಂತೆಲ್ಲ ಹೇಳ್ತವ್ರೆ. ನಾ ಇನ್ನೂವರೆಗೂ ಕೋಲ ಹೋಲೇ ಇಲ್ಲ, ಅದೊಂದು ನೋಡ್ಕೊ ಬರುವಂತಕ್ಕೋಸ್ಕರ ರೆಡಿ ಆಗನೆ ಹೋಗುವ. ಗೈಸ್, ಈಗ ಮತ್ತೊಂದು ಎಂತ ಹೇಳಿದ್ರೆ, ನಮ್ಮ ದೋಸ್ತ್ರ ಹತ್ರನೂ ಇದೇ ಥರ ಪ್ಯಾಂಟ್ ಕಲೆಕ್ಷನ್ ಉಂಟು. ಈಗ ನಾವು ಒಂದೊಳ್ಳೆ ಎಲ್ಲ ಫಂಕ್ಷನ್ ಹೋಗ್ಬೇಕಂದ್ರೆ ಎಲ್ಲನೂ ಸೇಮ್ ಇದೇ ಥರದ್ದು ಹಾಕುವ ಹತ್ರ ನಂಗೆ ಸ್ವಲ್ಪ ಡೌಟ್ ಅದು. ಈಗ ಅವ್ರು ಅದೇ ಥರದ್ದು ಹಾಕೋ ಬರ್ತದೆ, ನಾನು ಸ್ವಲ್ಪ ಬೇರೆದೇ ಹಾಕೋಪ್ಪ, ಎಲ್ಲ ಬರೀ ಒಂಥರ ಬೇಡ ಸೊಟ್ಟವ್ರು ಕಾಣಂಗತ್ತು. ಗೈಸ್, ಇಲ್ಲಿ ನೋಡಿ, ನಾವು ಹೇಳಿಲ್ಲಾಗಿತ್ತು ಪಕ್ಕದವ್ರು ಇದೇ ಥರ ಹಾಕೋ ಬರ್ತಾರೆ, ನಾ ಬೇರೆದು ಹಾಕೊಂಬಂದ್ರೆ ಲೈಕ್ ಐತೆ. ಈಗ ಮತ್ತೊಬ್ಬ ಬರ್ತಾನೆ, ಅವನು ಅದೇ ಥರದ್ದು ಹಾಕೋ ಬರ್ತಾನೆ, ಮಾಡೋಣ ಕಾಂಬ. ಈಗ ಅಷ್ಟೇನಿಲ್ಲ, ಅವ ಮತ್ತೊಬ್ಬನ ಅದೇ ಹಾಕೋ ಬರ್ತಾರೆ ಕಣೆ, ಅವನು ಸೇಮ್ ಅದೇ ಹಾಕೋದು.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಗೊತ್ತಿತ್ತು. ವಾಚ್ ಕಾಂಬ ನಿಂದು ನಾ ಒಂದು ಹೇಳ ಹೋ, ನೀವಲ್ಲಿ ಎಂತ ಎಲ್ಲ ದಿಲ್ಲಿ ಬಜಾರಾಗ ಎಲ್ಲ ಹೋಲ್ಸೇಲ್ ತಗೊಂಡಿರಿ?
ಹತ್ತು ಸಾವಿರ ರೂಪಾಯಿ. ಇಲ್ವಾ?
ಮತ್ತೊಂದು ಮಜಾ ಕಾಣೆ ಚಪ್ಪಲ್ ಇದು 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 ಯಾವನಾರು ನೂರು ರೂಪಾಯಿ ಮೂರು, ಯಾವನ ಕಂಡ ನೂರು ರೂಪಾಯಿ ಮೂರು ತಗೊಂಡ್ರಿ ಅಂತ.
ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಗಾಯ್ಸ್, ನಮ್ಮ ಟೀಮ್ ಎಲ್ಲ ರೆಡಿ ಆಗದೆ, ಈಗ ಸೀದಾ ಹೊರಟ್ರು.
ಗಾಡಿ ಹೊಡೆದವ್ರು ಫೋನ್, ಗಾಡಿ ಹೊಡೆದವ್ರು ಫೋನ್.
ಎರಡು ಜನ ಇಲ್ಲವ್ರೆ, ನಮ್ಮ ಅಣ್ಣ ಇಲ್ಲ ಅವನೇ. ಸೀದಾ ಈಗ ಹೋಗುವ, ಮೆಲ್ಲಕ್ಕೆ ಹೋಗಲ್ಲಿ ಮುಟ್ಕೊಂಬ, ಮತ್ತೆ ಕಂಟಿನ್ಯೂ ಮಾಡ್ತೆ. ಗಾಡಿ ವಯಸ್ಸು ಕೇಳೋದಿಲ್ಲ, ಮಣ್ಣಿಲ್ಲ, ಮೈಕ್ ತರಬೇಕಿತ್ತ ತರಲಿಲ್ಲ. ಹೋಗುವ ಬನ್ನಿ.
One hour later.
ಇಲ್ಲಿ
ಇಲ್ಲ, ಹಿಂಗ ಓಪನ್ ಹಿಂಗ ಲಾಂಗ್ ಎಲ್ಲಿ ಶಾರ್ಟ್ ಆದ ರೂಟ್.
ಗಾಯ್ಸ್ ಹತ್ರ ಬಂದರೆ ರೂಟ್ ಗೊತ್ತಾಗ್ತಿಲ್ಲ.
ಎರಡು ಸೇಮೇ ಅದೇ ಈ ಸೈಡ್ ಏನೋ.
ಮತ್ತೆ ಎಷ್ಟು ಕಿಲೋಮೀಟರ್ ಅದೇ?
ಆರು ಕಿಲೋಮೀಟರ್ ಅದು. ಅದ ಹಂಗೆ ಓಪನ್.
ಆರು ಕಿಲೋಮೀಟರ್ ಅದೇ. ಹೋಗು ನೋಡಿ, ನೀನು ಹಿಂದೆ ಬತ್ರ ಮರೆ, ಮತ್ತೆ ನಾವು ಕಳೆದೊಬ್ರು. ಗೈಸ್, ನಂಗೆ ಒಟ್ಟು ಇವ ಜಾತ್ರೆ ಪೇಟೆ ಕರ್ಕೋತಾನ ಅನ್ಸುದಿಲ್ಲ. ಒಂದು ಮನೆಗೆಲ್ಲ ಕಾಣಿಸು ಎತ್ತಿವ್ರಿ ಬ್ಲರ್ ಕಾಣ ಮರ, ನಂಗೆ ಎಂತ ಆಗಲ್ಲ. ರೂಟ್ ಹೇಳೋರೆ ಎಂತ ಸರಿಯಾದ ಹೋಗ್ತಿದ್ದ
ಇಬ್ರು ಸಖತ್.
ಇವ್ ಬರೀ ಕೈ ಒಂದ್ ಆಡ್ಸದೆ. ಇಲ್ಲ ಮನೆ ಓಪನಿಂಗ್ ಹತ್ತಿದೆ ಗೈಸ್, ಇಲ್ಲೊಂದ್ ಮನೆ ಓಪನಿಂಗ್ ಆಗ್ತದೆ, ಉಂಡು ಗೋಯರ್ ಅಲ್ಲೇ ಇತ್ತ.
Control. Control.
ಇವನ್ ವ್ಯಾಪಾರ ಆಗುದಲ್ಲ, ಇವ್ ಎಲ್ಲೆಲ್ಲ ಕರ್ಕೊ ಬಂದಿದೆ, ಅದ ಹೊಗೆ ಹಾರ್ತಿದೆ, ಹೊಗೆ ಹಾರ್ತಿದೆ.
ಅಲ್ಲ, ಅದೇ ಅಲ್ಲ, ತಳ ತಳ.
ಎಲ್ಲ ಹೆಣ್ಣು ಬಳಿ ಕರ್ಕೊ ಬಂದ ಬರೀ ಸುತ್ತ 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 ಸ್ಯಾಂಗೆ.
ಪುನರ್ ಪ್ರತಿಷ್ಠಾಪನೆ ಅದೇ ಜಾ.
ಗೈಸ್, ಕಡೆಗೂ ಕರ್ಕ ಬಂದ್ರು, ಅದೇ ಖುಷಿ. ನನ್ನ ಲೆಕ್ಕ ನನ್ನ ಮಕ್ಳು ದಾರಿ ತೋರ್ಸ್ ಮತ್ತೆ ಎಲ್ಲಿ ಕರ್ಕೋದ್ರ ಮಾಡಿದೆ. ಗೈಸ್, ಇದು ದೇವಸ್ಥಾನ ಎಂಟ್ರೆನ್ಸ್. ನಾ ಇನ್ನೂ ಹೋಗ್ಲಿಲ್ಲ, ಇದೇ ಫಸ್ಟ್ ಟೈಮು. ಲೈಟಿಂಗ್ಸ್ ಎಲ್ಲ ಒಳ್ಳೆ ಮಾಡ.
ಎಲ್ಲರಿಗೂ ಹಿಂಗ ಅನ್ಸ್ತದೆ.
ಬ್ಲಾಗರ್
ಈಗಿನ ಎಲ್ಲ ಮಕ್ಕಳು ಮರೆ ಮೊಬೈಲ್ ತಗೊ ಬಂದ್ಬಿಡ್ತಾರಪ್ಪ, ಹಿಂಗೆ ಹಿಡ್ಕೊ ಬರ್ತಾರಪ್ಪ, ಎಂತ ಮೊಬೈಲ್ ಹಿಡ್ಕೊ ಬಂದ್ ಸಾಯ್ತ್ರಿ. ನಂಗೂ ಕೆಲವೊಂದ್ಸಲ ಹಂಗೆ ಅನ್ಸ್ತು. ಗೈಸ್ ದೇವಸ್ಥಾನ ರೂಟ್ ಇದು. ನಾಮ ಇಟ್ಕೊಂಡ್ ಪಾಪ ಜಯ ಆರ ಮಾರಿ ಕಾಮ್ಗೆ ಸಿಗ್ಲಿಲ್ಲಲ್ಲ ಅಲ್ಲ
ಅಲಂಕಾರ ಮಾಡ
ಗೈಸ್. ಅಲ್ಲಿ ನಾವು ಒಳ ದರ್ಶನ ಮಾಡೋಕ್ ಹೋಗಿರಲ್ಲ, ಅಲ್ಲಿ ನಮ್ಮ ಮಾರಿ ದರ್ಶನ ಆಗ್ಲಿಲ್ಲ. ಎಂತಕ್ಕಂತ ಹೇಳ್ರಿ, ಅಲ್ಲಿ ಅಲಂಕಾರ ಏನೋ ಮಾಡ್ತಿದ್ದಂತ ಹೇಳ್ರಪ್ಪ, ಅದಕ್ಕಾರ ಸಿಗ್ಲಿಲ್ಲ. ಈಗ ಮತ್ತೊಂದು ಅರ್ಧ ತಾಸು ಬಿಟ್ಟು ಅರೆ ಸಿಗ್ತದೆ. ಇವನ್ ದಿನ ಸ್ನ್ಯಾಪ್ ಹಾಕಲಿಲ್ಲ. ಈ ಮಧು ನೋಡ್ರೆ ನಮ್ಮನಲ್ಲಿ ಬಿಟ್ಟೆಗೆ ಹೋಗಲ್ಲ, ಅವ್ರಿಬ್ರು ಅಲ್ಲಿ ಎಲ್ಲ ಸುತ್ತಾಡೋಕ್ ಹೋಗಲ್ಲ. ಯಾರ ಫ್ರೆಂಡ್ಸ್ ಸಿಕ್ಕನಕ ಹೋದ್ನಪ್ಪ, ಯಾವ ಆಟವೇನ್ ನನ್ ಲೆಕ್ಕ. ಅವ ಅದ ಅದ ಮೀಟ್ ಆಗ್ಬೇಕು ಅನ್ಕಂಡೆ ನಮ್ಮನ್ನ ಕರ್ಕೊ ಬಂದನ ಕಾಣ್ತದ ನಂಗೆ. ಓಕೆ, ಅವ್ರು ಬರ್ಲಿ, ಅದಾದ್ಮೇಲೆ ಜಾತ್ರೆ ಬೇಟೆ ಎಲ್ಲ ಸುತ್ತುವ. ಜಯರಾಜ್ ಹೇಳ್ತಾನೆ, ಆ ಬಳ್ಳಿ ಮೇಲೆ ನಡೀತ್ರಲ್ಲ ಅವ್ರ ತರ ನಾವು ಟ್ರೈ ಮಾಡುವ ಅಂತ ಅವನೇ. ಅದು ಆಗುದೆಲ್ಲ ಮಾಡುದಲ್ಲ, ನಾವು ಸದ್ಯಕ್ಕೆ ಇಲ್ಲ ತಿರುಗ್ತಾರಲ್ಲ ಅವರು ಟ್ರೈ ಮಾಡುವ.
ಅಲ್ಲಲ್ಲ
ನಂಗೆ ಎಂತ ಸ್ಥಳ ಒಂದ್ಸತಿ ಮದು ನಮ್ಮನ್ನ ಮಳ್ ಮಾಡೋಕೆ ಎಂತದ ಮಾಡ್ತಿದ್ದ ಅನ್ಸ್ತದೆ.
ಯಾಕೆ ಅವ್ನು ಮಳ್ ಮಾಡೋಕೆ ಏನೋ ಮಾಡ್ತಿದ್ರೆ ಎಲ್ಲ ಮಾಡಿದಾಗ ಏನೋ ಮೊದ್ಲೇ ಊಟ ಕರೀತಾರೆ.
ನೀ ಯಾವ್ದೋ ಕಲ್ಲಟಿ ಆಡೋಕೆ ಬಂದಿದೆ ಇಲ್ಲಿ. ಹ್ಮ್ ಊಟ ಮಾರ ಊಟ ಕರೀತಾರೆ.
ಬೇಡ ಮತ್ತೆ ರವಿವಾರ ಬರೋದು ಬರೋದು ಬೇಡ ಹಾಪುದು.
ಯಾಕೆ ಒಂದ್ ರೌಂಡ್ ಹೊಲಗಿದೆ ಚಿಕನ್.
ಚಿಕನ್ ಕಬಾಬ್ ಇದೆಲ್ಲ ಮಾಡ್ಯಾರಂದ್ಲಪ್ಪ.
ನಮ್ಮ ಅಣ್ಣ ಬಟಾಟೆ ಚಿಪ್ಸ್ ಅಂತ ಇಸ್ಕೊಡ್ತಾನ, ತಿನ್ಕೋ ಹಪ್ಪ. ಎಷ್ಟಂಬ್ರಿ ಇದಕ್ಕೆ? ಎಷ್ಟು ಬೋನ?
ಅರವತ್ತು ಅರವತ್ತು.
ಒಂದಕ್ಕೆ ಅರವತ್ತು. ನಮ್ಮ ಸೈಡಿಗೆ ಖಾರ ಎಲ್ಲ ಹಾಕೋದೇ,
ಜಾಸ್ತಿ ಖಾರ ಹಾಕ್ಬಿಡೋಣ, ನಮ್ಮ ಹೊಟ್ಟೆಲ್ಲ ಇರಲಿಲ್ಲ.
ಖಾರ ಹಾಕೋದಿಲ್ಲ ನಮ್ಗೆ. ನಾವ್ ಅಲ್ಲಿ ತಿನ್ನೋದ್ ಬೇಕಲ್ಲ, ತಿನ್ನೋದೆಲ್ಲ ಮಣ್ಣಲ್ಲಿ ಇದೆ. ಫಸ್ಟ್ ಟೈಮ್ ತಿಂತಿರೋದು ನಾವು.
ಇದು ಫಸ್ಟ್ ಟೈಮ್ ತಿಂತಿರೋದು.
ಹೌದು, ನೀನು ಹಸು ತಿಂದಿದೆ?
ಮೊದಲ
ಫಸ್ಟ್ ನಾ ತಿಂತೆ
ಬಾಯಿ ಕೈ ತಕ್ಕತೆ
ಗಾಯ್ಸ್. ಕೈಯೇ ತಿಂದಂಬ್ರದು, ಬಾಯಾಗಲ್ಲ.
ಚಣ ಬಾಯಾಗ ತಿಂಬದ. ಏ ಏ ಬಾಯಾಗ ಹಾಕಂದ.
ತಿಂಬದ್ ರಗಳೆ ಅದ ಬರ, ಅವ್ರು ತಿಂಬದ್ ಕಣ್ಕಂಡೆ ತಿಂಬ. ಫೋನ್ ತಿನ್ನ.
ಅವನ್ ಕೈಯಾಗ ಇರ್ತಾನೆ ಬೇರೆ ಮಾಡ್ಕೋಬೇಡ.
ಅಯ್ಯಯ್ಯ ಶ್ವಾಸ, ನನ್ ಶ್ವಾಸ ಎಲ್ಲ ಕೈ ಮೇಲೆ ಚಲ್ತಲ್ಲ. ನಾ ತಿಂಬ ಎಲ್ಲ ನೆಗಾಡ್ತ. ಜಯರಾಜ್ ಬೊಂಬೈ ಬಿಡ ತಿನ್ನಂತಿದ್ದ, ಬೊಂಬೈ ಬಿಟ್ಟೆ.
ಕೈಯಾಗ ತಿಂಬ. ನಮ್ದ್ರಾಗ ಒಬ್ಬಗೂ ತಿಂಬು ಗೊತ್ತಾತಿಲ್ಲ, ಹೆಂಗ್ ಕೈಯೇ ತಿಂದ ಡೈರೆಕ್ಟ್ ಬಾಯಿ ಹಾಕೋದು ಎಂತದ ಗೊತ್ತಾತಿಲ್ಲ. ಕಡೆ ಒಬ್ಬ ಮಳ್ ಮಳ್ಳ ಹರಿತಾವ.
ಬಾಯಾಗ ತಿಮ್ದ ಕೈಯಲ್ಲಿ ತಗೋದು.
ಬಾಯೇ ತಿಂದೆ ಮಳ್ಳ. ನಂಗ್ ಬೇಜಾರ್ ಮರಿ ಯಾತಿನ ನೆಗೇರ್ತಾರ ಅಂದ್ರೆ ತಿಂಬುದಾರ.
ಎಳಿಯ ಬರ್ತದ. ಹಾ.
ನಾಯಿ ತಿನ್ನೋದು ಮಗದ. ಮತ್ತೆ ಯಾವಾಗ ಬಟಾಟಿ ತಿನ್ನಕ್ ಹೋಗುದಿಲ್ಲ ಮರ, ಬಾಯೆಲ್ಲ ಉರಿ, ಕೈಯೆಲ್ಲ ರಾಡಿ. ಜ್ಯೂಸ್ ಕುಡ್ ಬಂದು ಅಣ್ಣ ಒಂದ್ ಜ್ಯೂಸು. ಗಜ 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 ಗಜ. ಹಂಗಾರೆ ಕೋಲ ಇಲ್ವಾ?
ಅದಕ್ಕೆ ಕೋಲ ಅಲ್ಲ ಅಂದ್ರೆ ಇದಂದ್ರು ಎಂತದ ಕೆಂಡ ಇದ್ ಮಾಡ್ತಾರ ಅಂಬ್ರು ಅಷ್ಟೇ.
ನಾ ಕೋಲ ಅದಂಕ ಬಂದ್ ನಾ ಯಾವ ಕೋಲ ಕಂಡಿಲ್ಲ, ಅದನ್ನ ಕಾಣ್ವಂಕ ಬಂದೆ ಇಲ್ಲ, ಅದು ಇಲ್ಲ. ನೆಕ್ಸ್ಟ್ ಟೈಮ್ ಅವಾಗ ನೋಡುವ.
ನಾ
ದೋಣಿ ಅದು ಆಡೋಕೆ ಹೆದ್ರಿಕೆ ಬರಲ್ಲ ಅಟ್ಟ, ಹೌದಾ?
ಎಲ್ಲಪ್ಪ ನಂಗೆ ಗೊತ್ತಿಲ್ಲ. ನಾ ದುಡ್ಡು ಕೊಟ್ರೆ ನಾನು ಆಡೋಕೋತ್ ಮತ್ತೆ.
ಅದೇ ನಾನು ಆಡೋಕತ್ತೆ ಎಲ್ಲೋ ಹೇಳ್ತಾನ, ದೋಣಿನೂ ದೊಡ್ಡ ಇದಮ್ರ ಆಡೋಕೆ.
ಹಾ, ದುಡ್ಡು ಕೊಡು ಆಡೋಕೋತ್. ನೀ ದುಡ್ಡು ಕೊಡ್ತೀಯ, ನಾವೆಲ್ಲರೂ ಬರ್ತಾರೆ ಆಡೋದು.
ಪಕ್ಕ ನಾ ದುಡ್ಡು ಕೊಡಲ್ಲ ಪತ್ರ ಬನ್ನಿ.
ಹಾ.
ನಾ ಬೇರೆ ದೋಸ್ತ ತಂದ್ ಬಂದೆ, ನಂಗೆ ಆಡುಗರ್ ಕರ್ಕೋತೀರೇನ್? ಈ ನನ್ನ ಮಕ್ಕಳು ನಿದ್ದೆ ಕಾಮ್ದು ಒಂದೇ ಏನ್ ನಿದ್ದೆ ಕಾಮ್ ಕರ್ಕೋತೀರ?
ಆಡೋಕೋತೆ ಆಡೋಕೋತೆ ಆಡೋ ಆಡೋಕೋತೆ.
ಈಗ ಸ್ವಲ್ಪ ಹೊತ್ತಿಗೆ ಸ್ಟಾರ್ಟ್ ಆಗ್ತದೆ ಅಲ್ಲಿ ಹೈಗುಳಿ ಮಾಡ್ತದೆ, ಆಮೇಲೆ ಕೋಲ ಎಲ್ಲ ನಡೀತದೆ. ನೋಡ್ಕೊಂಡೆ ಹೋಪ. ಜನ ರಾಸಿ ಕೂತ್ಕೊಂಬ ಸೀಟ್ ಇಲ್ಲ ಅದಂಗ. ಓದ್ಸಿರು ಅಲ್ಲಿ ರೆಡಿ ಆಗ್ತದೆ ಕೆಂಡ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಬರ ನಾವೆಲ್ಲ ಬಂದಾಗ ನಾವು ಇನ್ನೂ ಅಲ್ಲೇ ಅಲ್ಲ. ಇನ್ವಾಲ್ವ್ ಅಂದ್ರೆ ಇನ್ವಾಲ್ವ್ಮೆಂಟ್ ಅಂದ್ರವ ನಾವು ಬಲ್ಲ, ನಾವು ನಾವು ಬರೋದೇ ಗೊತ್ತಿಲ್ಲಲ್ಲ.
ಕರೆ.
ಗೈಸ್, ಕೆಂಡಾಯೋದಲ್ಲಿ ನೋಡ್ಕೊ ಬಂದರು ಮತ್ತು ಸುಮಾರು ಅದೇ ಅಲ್ಲಿ ನಾವು ಮತ್ತೆಲ್ಲ ನೋಡ್ಕೊ ಬರೋರಿಗೆ ಟೈಮ್ ಆಗೋದು, ಅದಕ್ಕೋಸ್ಕರ ನಾವು ಈಗ ಹೋತ್ರು. ಒಂದ್ ವೇಳೆ ಹೋಟ್ಲಿದ್ರೆ ಊಟ ಮಾಡ್ತ್ರು, ಇಲ್ಲ ಸೀದಾ ಮನೆಗೆ ಹೋತ್ರು. ಈ ಊಟ ಹೇಳುದು ಯಾರು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಸುಮ್ಮನೆ ಹಿಡ್ಕಜಿದ್ದೆ ಏಂತಕ್ಕೆ ಅಣ್ಣ ನೀನು ಬರ್ಬೇಕಾದ್ರೆ ಕರ್ಕೊ ಬಂದೆ, ನಾ ಒಳ್ಳೆ ಹೊಡ್ಕೊ ಬರ್ಲಿ ಚಳಿ ಆ ನಮ್ನಿ ಚಳಿ ಹೊಡ್ಕೊ ಬಂದ ನಾನು ಈಗ ಹೊಡುದಿಲ್ಲ ಅಂತಾನೆ. ಒಳ್ಳೆ ಕತೆ ಐತಲ್ಲ.
ಆಯ್ತಾ ಮಾರ.
ಹೊಡಿ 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 ಹೊಡಿ. ಗೈಸ್, ತಿನ್ನೋ ಕನ್ಕ ಬಂದಾರೆ. ಎಲ್ಲೂ ಎಲ್ಲೂ ಅಂಗಡಿ ಓಪನ್ ಇಲ್ಲ. ಈಗ ಇದ್ರದ್ದು ಒಂದೇ ಬಿಟ್ರಲ್ಲ ಅಲ್ಪ ಸ್ವಲ್ಪ ಅದೇ ಸಣ್ಣ ಪುಟ್ಟ ತಿಂಡಿ, ಯಾವ್ದೋ ಮಟ್ಟಿ ಕರಿ ದೋಸೆ ಎಲ್ಲ ಅದೇ ಎಂಬ ಕಾಂಬ. ಎಂತ ಕಣ್ರಿ
ತೋರ್ಸಿ.
ದೋಸೆ?
ಈಗ ಮತ್ತೊಂದು ಅರ್ಧ ತಾಸು ಅದೇ ಬೆಳಗಾಗ್ತದೆ. ಇಲ್ಲೇ ಮನೆಗೆ
ಪವನ್ ಶಾಸ್ತ್ರ ಪ್ರಕಾರ ಕೈ ತೊಳಕಲ್ಲಿ ಹೋಗ.
ಅವ್ನು ತಲೆಗೆ ತಕೊಂಡ ತಲೆ.
ಎಂತದ ಮರ ಇದು, ಛೀ ಎಷ್ಟು ಬ್ಲರ್ ಆಗ್ತದ ಮರ. ಗೈಸ್, ನಂಗೆ ಮತ್ತೊಂದು ಎಂತ ಅನ್ಸ್ತದ ಅಂದ್ರೆ ಬೈಕ್ ಮೇಲೆಲ್ಲ ಬಂದಂಗೆ ಸಿಕ್ಕಾಪಟ್ಟೆ ಸುಸ್ತ ಸೊಂಟ ನೋವೆಲ್ಲ ಶುರು ಆಗತ್ತೆ. ಈಗ ನಮ್ಮ ದೋಸ್ತರಿಂದ ಕಾರ್ ತಗೊಂಬಾರ್ದು,
ನಂದು ಬಾಡಿಗೆ ಹೋಯ್ತಾ ಮಾರ ಅದಕ್ಕೆ.
ನಿಂದು ವರ್ಷ ಪೂರ್ತಿ ಬಾಡಿಗೆಗೆ ಹೋಗೋದು,
ಮಳ್ಳ ದುಡ್ಡು ಮಾಡ್ಬೇಕು.
ದುಡ್ಡಲ್ಲಿ ನೀನು ಹೆಣ. ಓಕೆ, ಒಂದು ಕಾರ್ ತಗೊಳ್ಳೋ ನಮ್ನ ಯಾಲಿ ದೇವರೇ ಪರಮಾತ್ಮ. ಎಲ್ಲರೂ ಒಂದು ಸಣ್ಣ ಫಂಕ್ಷನ್ ಹೋಗ್ಬೇಕು, ಒಳ್ಳೆ ಕಾರಾಗ ಆರಾಮ್ ಹೋಲಕ್ಕ. ಗೈಸ್, ದೋಸೆ ಬಂದದ, ದೋಸೆ
ಅಲ್ಲ, ದೋಸೆಗೆ
ಖಾಲಿ ದೋಸೆ ತಿನ್ಬೇಕ ಬಂತು. ಇದೆಂತಳು ಮಟ್ಟಿ ಕರಿ.
Egg curry, egg egg ಮೊಟ್ಟೆ.
guys, ಮೊಟ್ಟೆ ಅಲ್ಲ, ಎಗ್ ಎಗ್ ಕರಿ ಮತ್ತೆ ದೋಸೆ.
ಎಂತ ಮಾಡೋಣ ಗೊತ್ತದೆ ಮತ್ತೆ.
ಅಬ್ಬಬ್ಬಬ್ಬಬ್ಬಾ ಗೈಸ್, ಬಿಸಿ ಬಿಸಿ ಉಂಟು
ಆಮೇಲೆ ನಂಗೆ ಯಾರೋ ಗ್ಯಾಂಗ್ ಆಗಲ್ಲ.
ಬಿಡು.
ಎಂತ ಮಾಡ್ತಾರಲ್ಲ, ನಾ ಪೇ ಬತ್ ನಾ ಪೇ ಮಾಡ್ತಂತಾರೆ.
ಎಂತ ಮಾಡ್ತಾರ?
ನಮ್ಗೆ ಹೆಂಗ್ನಾಗ ನೀ ಮಾಡ, ಪೇ ಮಾಡ, ಪೇ ಮಾಡ.
ನೀವೇ ಪೇ ಮಾಡ್ಬೇಕು, ಮತ್ತೆ ಯಾರು ಇಲ್ಲ. ನಿಜ ಹೇಳ್ತಣ, ಸಖತ್ತಾಗದಣ್ಣ ದೋಸೆ ಗ್ರೇವಿ ಅದೆಲ್ಲ.
ಇದು ಎಂತ ಕಾಣತ್ತೆ ನಿಂಗೆ?
ಎಗ್ ಗ್ರೇವಿ ಅಲ್ಲ, ಎಗ್ ಗ್ರೇವಿ ಅಣ್ಣ ಸಿಕ್ತಿತ್ತಲ್ಲ.
ಎಗ್ರಿ
ನಮ್ಮ ಹಣಿ ಬರ್ನೇ ಸರಿ ಇಲ್ಲ, ನನ್ನ ಹಣಿ ಬರ ಒಳ್ಳೇದಣ್ಣ, ಇವ್ರ ಹಣಿ ಬರೋದಲ್ಲ.
No comments.
ನಿಜ ಹೇಳ್ತೆ, ಸಖತ್ತಾಗತ್ತೆ.
ಇದಕ್ಕೆಷ್ಟಣ್ಣ?
ಚಾನು ಹಂಗೆ ಸಖತ್ತಾಗತ್ತೆ, ರೇಟ್ ಸಖತ್ತಾಗತ್ತೆ. ಗಂಗೊಳ್ಳಿಗೆ ಹೋಗ್ದಾರೆ ಇಲ್ಲಿ ಬಂದು ಹೋಗಿ ಒಳ್ಳೆ ಕೊಡ್ತಾರೆ ತಿಂಡಿ. ಈ ಸದ್ಯಕ್ಕೆ ಮನೆಗೆ ಹೋಗುವ. ಓಕೆ ಗಾಯ್ಸ್ ಗಾಯ್ಸ್ ಹೋಗಿ ಬಂದೆಲ್ಲ ಮುಗೀತು ನಮ್ಮದು.
ಇಲ್ಲಿ ಸ್ಟ್ಯಾಂಡ್ ಹಾಕೊಂಡೇ ಬಂದಾರ.
ಹಾಂ, ಸ್ಟ್ಯಾಂಡ್ ಹಾಕೊಂಡ್ರೆ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಮಳ್ಳೆ. ಹೋಗಲ್ಲ ಬಂದರು ಒಳ್ಳೆ ಆಯಿತು, ಏನೂ ತೊಂದರೆ ಇಲ್ಲ. ಹೋಗಂದಡಿಲ್ಲ, ಮಜಾನೇ ಅನಿಸ್ತು. ನಮ್ಮ ಇವ್ರ ಕೇಳ್ಬೇಕು ಯಪ್ಪ, ನಂಗೆ ಹೆಂಗೆ ಅನ್ಸ್ತು ಅಂತ ಹೇಳ್ರಿ, ಇವರಲ್ಲಿ ಈಗ ಲಡಾಖ್ ಹೋಗಿ ಜಸ್ಟ್ ಬಂದು ಲ್ಯಾಂಡರ್ ಆ ಥರ ಫೀಲ್ ಮಾಡ್ತಾರೆ ಹೋಗು. ಗೈಸ್, ಹೋಗಲ್ಲ ಬಂದಾಯಿತು. ನಾ ಹೋಗಂದು ಎಂತಕ್ಕಂತ ಹೇಳ್ರೆ ಕೋಲ ನೋಡ್ಬೇಕು ಅನ್ಕೊ ಹೋಗಂದಾಗಿತ್ತು. ಆದ್ರೆ ಕೋಲ ನೋಡೋಕೆ ಕಾಲಿಲ್ಲ. ಎಂತಕ್ಕಂತ ಹೇಳ್ರೆ ಅವ್ರು ಲೇಟ್ ಮಾಡಂದೆ ಸ್ಟಾರ್ಟ್, ಅವ್ರು
有人。
ಸ್ಟಾರ್ಟ್ ಮಾಡೋದೇ ಲೇಟ್.
ಸ್ಟಾರ್ಟ್
ಲೇಟ್ ಮಾಡಿದ್ರೆ ಸ್ಟಾರ್ಟ್.
ಅವ್ರು ಸ್ಟಾರ್ಟ್ ಮಾಡಂದೆ ಲೇಟ್. ಅದಕ್ಕೋಸ್ಕರ ಸ್ವಲ್ಪ ನಾವು ಬ್ಯಾಗ್ ಬಂದರು ಮತ್ತು ಮಕ್ಕಳಿಗೆಲ್ಲ ಲೇಟ್ ಆಯ್ತಲ್ಲ, ಅದಕ್ಕೋಸ್ಕರ. ಓಕೆ ಗೈಸ್, ಈ ವಿಡಿಯೋ ಒಂದು ವೇಳೆ ಇಷ್ಟ ಆದರೆ like, comment and share, subscribe ಮಾಡಿ ನೋಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ ಫಾ.